ಕಲರು, ಫ್ಲೇವರು, ಎಸೆನ್ಸು ನಾವು ಹಾಕಲ್ಲ. ನಾವು ಮಾಡಿ ಒಂದು ವಾರ 15 ದಿವಸ ಸ್ಟಾಕ್ ಮಾಡಲ್ಲ. ನೀವು ಆರ್ಡರ್ ಮಾಡಿದ್ಮೇಲೆ ಆಮೇಲೆ ಮಾಡ್ತೀವಿ. ಆ್ಯಂಡ್ we use ಆಮೇಲೆ ನೀವು ಸರ್ಟಿಫಿಕೇಟ್ ಇರುತ್ತಲ್ಲ, ಅದು ನಿಮ್ಮ ಪ್ರೊಫೈಲ್ ಅಲ್ಲಿ ಒಂದು ಡಿಸ್ಪ್ಲೇ. ನೀವು ಮಾಡಿದ್ದೀರಾ, ಕರೆಕ್ಟ್. ಪ್ರೂಫ್ ಏನಿದೆ? ಎಲ್ಲರೂ ಪ್ರೂಫ್ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಅದಕ್ಕೆ certificate very important, very important. Sir, ನಮಸ್ಕಾರ ಪಬ್ಲಿಕ್ ನ್ಯೂಸ್ಗೆ. ಸೊ ನನ್ನ ಹೆಸರು ವರ್ಷಿಣಿ. It's a Varshini's Kitchen, Banashankari second stage, KR Road, Umamaheshwari ದೇವಸ್ಥಾನ ಹತ್ರ ಇರೋದು. We are into the culinary academy. Ours is Asia's first culinary academy. We are into North Indian, South Indian, Italian, Mexican, baking, cake, ice cream, chocolate, mocktail, cocktail, table manners, vegetable carving, food photography, food presentation, Korean food, millet food, Thai food, gym food, ಈ ತರ ಸಾಕಷ್ಟು ಕೋರ್ಸಸ್ ಇದೆ ನಾನ್ ವೆಜ್ ಬಿಟ್ಟು. ಸರ್, ಯಾರ್ಯಾರು ಸೇರ್ಬೋದು? ಹೆಣ್ಮಕ್ಳು, ಗಂಡ್ಮಕ್ಳು, ಸಿಂಗಲ್ ಪೇರೆಂಟು, ಅಥವಾ ಲೈಫಲ್ಲಿ ಏನಾದರೂ ನಾನು ಸಾಧಿಸ್ಬೇಕು ಅಂತಿದ್ದೀನಿ, ಹೋಟೆಲ್ ಇಂಡಸ್ಟ್ರಿಯಲ್ಲಿ ಬರಬೇಕು ಅಂತ ಇದ್ದೀನಿ, ಅಥವಾ ಏನೋ Business ಅಲ್ಲಿ ಒಂದು ಅಚೀವ್ ಮಾಡ್ಬೇಕು ಅಂತಿದ್ದೀನಿ, ಇವರೆಲ್ಲರೂ ಬರ್ಬೋದು. ಯಾರಾದ್ರೂ ಬರ್ಬೋದು. ನಿಮ್ಗೆ ಏಜ್ ಲಿಮಿಟ್ ಅಂತ ಏನೂ ಇಲ್ಲ. ಆಮೇಲೆ ನಮ್ ಕಡೆಯಿಂದ ಔಟ್ ಆಫ್ ಕಂಟ್ರಿ ಪ್ಲೇಸ್ಮೆಂಟ್ಸ್ ಇರುತ್ತೆ, ಇನ್ಸೈಡ್ ಕಂಟ್ರಿ ಪ್ಲೇಸ್ಮೆಂಟ್ ಇರುತ್ತೆ. ಜಾಬ್ ಓರಿಯೆಂಟೆಡ್ ಕೋರ್ಸಸ್ ಇದೆ. ನೀವು ಜಾಬ್ ಓರಿಯೆಂಟೆಡ್ ಕೋರ್ಸಸ್ ತಗೊಂಡ್ರೆ 100% ಪ್ಲೇಸ್ಮೆಂಟ್ ಇದೆ, 100% ಪ್ಲೇಸ್ಮೆಂಟ್ ಇದೆ. ಪ್ಲಸ್ 6 ಮಂತ್ಸ್ ಇಂಟರ್ನ್ಶಿಪ್ ಇರುತ್ತೆ. ಪೇಡ್ ಇಂಟರ್ನ್ಶಿಪ್ ಕೊಡಿಸ್ತೀನಿ ನಮ್ಮ ಸ್ಟೂಡೆಂಟ್ಸ್ಗೆ. ಸೊ ಪ್ಲಸ್ ಜಾಬು 100% ಗ್ಯಾರಂಟಿ ಇರುತ್ತೆ. ಇವರು ಕಂಪ್ನಿಯಲ್ಲಿ ಕೂಡ ಪ್ಲೇಸ್ಮೆಂಟ್ ಕೊಡಿಸ್ತೀವಿ. ಸ್ಟಾರ್ಟಿಂಗ್ ಸ್ಯಾಲರಿನೇ 1 ಲಕ್ಷ ಇಂದ 1.5 ಲಕ್ಷ ಸ್ಯಾಲರಿ ಪ್ಯಾಕೇಜಸ್ ಇರುತ್ತೆ. ಸೊ ಹೇಳೋದಲ್ಲ, ಯಾವ ಗ್ರೂಪ್ ಅವ್ರು ಅಂತ ಏನಿಲ್ಲ, ಯಾರಾದ್ರೂ ಏನ್ ಏಜ್ ಆದ್ರೂ ಮಾಡ್ಬೋದು. ಅವ್ರವರ ನಾನು ನಥಿಂಗ್ is late ಅಲ್ವಾ? 50 ಇಯರ್ಸ್ ಆದ್ರೂ ಏನೋ ಸಾಧನೆ ಮಾಡ್ಬೇಕು ಅಂತ ಇರ್ತಾರೆ, ಲೈಫ್ ಎಲ್ಲ ಫ್ಯಾಮಿಲಿ ಕೊಟ್ಬಿಟ್ಟಿರ್ತಾರೆ. ಲೇಡೀಸ್ ಇರ್ಬೋದು, ಅವ್ರುಗಳು ಬರ್ಬೋದು. ಇಲ್ಲ ಗಂಡಸರು, ನಾನು ಎಜುಕೇಶನ್ ಆಗಿದೆ ಮೇಡಮ್, ನನ್ಗೆ ಜಾಬ್ ಮಾಡಕ್ ಇಷ್ಟ ಇಲ್ಲ, ಸ್ವಂತ Business ಮಾಡ್ಬೇಕು ಅಂತಿದೀನಿ, ಅಥವಾ ಮಾಡೋ ಜಾಬ್ ಸ್ಯಾಟಿಸ್ಫೈ ಆಗಿಲ್ಲ, ನನ್ ಫುಡ್ ಇಂಡಸ್ಟ್ರಿ ಪ್ಯಾಷನ್ ಇದೆ, ಫುಡ್ ಇಂಡಸ್ಟ್ರಿ ಬರ್ಬೇಕು ಅಂತಿದ್ದೀನಿ. So everybody is welcome. So ನಿಮ್ಗೆ ನಾವು ಕನ್ನಡ, ತೆಲುಗು, ತಮಿಳ್, ಹಿಂದಿ, ಇಂಗ್ಲಿಷ್ ಈ ಇಷ್ಟು ಭಾಷೆಯಲ್ಲಿ ಕೂಡ ನಿಮ್ಗೆ ಕ್ಲಾಸಸ್ ನಾವು ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ತೀವಿ. ಓನ್ಲಿ ಕನ್ನಡ, ಓನ್ಲಿ ಇಂಗ್ಲಿಷ್ ಅಥವಾ ಓನ್ಲಿ ತಮಿಳ್ ಆ ಥರ ಏನಿರಲ್ಲ. ನಿಮ್ಗೆ ಯಾವುದೇ ಲ್ಯಾಂಗ್ವೇಜ್ ಬೇಕಾದ್ರೂ ನಮ್ಮ ಹತ್ರ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ. ಅಂದ್ರೆ ಓನ್ಲಿ ನಮ್ಗೆ ಮೇಡಮ್ ದೋಸಾ ಕೋರ್ಸ್ ಬೇಕು, ದೋಸಾ ಮಾಸ್ಟರ್ ಕೋರ್ಸ್ ಅಂತ ಬರುತ್ತೆ, ಅದು ಇದೆ. ಇಲ್ಲ ಮೇಡಮ್, ನಮ್ಗೆ ಒಂದ್ ಸಣ್ಣ ಟೀ ಸ್ಟಾಲ್ ಇಡ್ಬೇಕು, ಎಸ್, ಅದಕ್ಕೂ ಕೂಡ ಕೋರ್ಸಸ್ ಇದೆ. ಕಾಫಿ, ಟೀ ಇದೆ, ಚಾಟ್ಸ್ ಇದೆ. ಆತರ ಒಂದ್ ಸಿಂಗಲ್ ಸಿಂಗಲ್ ಸಬ್ಜೆಕ್ಟ್ ತಗೊಬೋದು, 20 ಕಂಪ್ಲೀಟ್ ಸಬ್ಜೆಕ್ಟ್ ತಗೊಬೋದು. ನಿಮ್ಗೆ ಯಾವ ತರ ಬೇಕೋ ಹಾಗೆ 100% ನಾವು ಮಾಡ್ಕೊಡ್ತೀವಿ. ಟೈಮಿಂಗ್ಸ್ ಕೂಡ ಫ್ಲೆಕ್ಸಿಬಲ್ ಇದೆ. ವೀಕೆಂಡ್ ಕ್ಲಾಸಸ್ ಇದೆ. ವರ್ಕಿಂಗ್ ಮಾಡ್ತಿರ್ತಾರೆ, ಜಾಬ್ ಬಿಟ್ಟು ಬರಕ್ಕಾಗಲ್ಲ, ಸಡನ್ ಜಾಬ್ ಬಿಟ್ರೆ ಅವ್ರ EMI problem ಆಗುತ್ತೆ ಅಂತವ್ರು ಸ್ಯಾಟರ್ಡೇಸ್, ಸಂಡೇಸ್ ಈ ತರ ಅವ್ರಿಗೂ ಕೂಡ ಅನುಕೂಲ ಆಗುವಂತ ಕೋರ್ಸಸ್ ಇದೆ.
ಮಾಡಲ್ಲ. ನಾವು ಮಾಡಿ ಒಂದ್ ವಾರ 15 ದಿವಸ ಸ್ಟಾಕ್ ಮಾಡಲ್ಲ. ನೀವು ಆರ್ಡರ್ ಮಾಡಿದ್ಮೇಲೆ ಆಮೇಲೆ ಮಾಡ್ತೀವಿ. And we use the standard products because we have learn in standard academy. I am a professional, so we make sure our product is very good ಅಂತ ಹೇಳಿ. ಆಮೇಲೆ ನೀವು ಸರ್ಟಿಫಿಕೇಟ್ ಇರುತ್ತಲ್ಲ, ಅದು ನಿಮ್ಮ ಪ್ರೊಫೈಲ್ ಅಲ್ಲಿ ಒಂದು ಡಿಸ್ಪ್ಲೇ. ನೀವು ಮಾಡಿದ್ದೀರಾ, ಕರೆಕ್ಟ್. ಪ್ರೂಫ್ ಏನಿದೆ? ಎಲ್ಲರೂ ಪ್ರೂಫ್ ಕೇಳ್ತಾರೆ, ನೆನ್ಪಿಟ್ಕೊಳ್ಳೋ. ಅದಕ್ಕೆ certificate very important, very important. ಬನ್ನಿ, ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ನಾನು ಕರ್ಕೊಂಡು. ನಾಳೆ ಬೆಳಗ್ಗೆ ಯಾರೋ XYZ ನೀವು ಮಾಡಿದ್ರ ಹೇಳ್ತೀವಿ, ಯೂನಿಫಾರ್ಮ್ ಇದೆ, ನೀವೇ ಮಾಡಿಸ್ಕೊಂಡಿರ್ಬೋದು ವರ್ಷ ಕಿಚನ್ಸ್ ಅಲ್ಲಿ. ನೀವು ಗ್ಯಾರಂಟಿ ಅಂತ ಏನಿದೆ ಅಮ್ಮ ನಮ್ಗೆ ಅಂತ ಕೇಳಿದ್ರೆ, ನೋಡಿ ಮೇಡಮ್ ಕೈಯಲ್ಲಿ ಕೊಟ್ಬಿಟ್ಟಿರೋದು, ನನ್ನ ಫೋಟೋನು ಇದೆ. So that is also very
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.